ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಅನುಭವ ಗೋಷ್ಠಿ ಅನ್ನೋ ಹೆಸರು ನೆನಪಾದ ತಕ್ಷಣ ನಮಗೆ ಹನ್ನೆರಡನೇ ಶತಮಾನದ BASAVANNAನವರ ಅನುಭವ ಮಂಟಪ ನೆನಪಿಗೆ ಬರುತ್ತೆ. ಯಾವ ರೀತಿ ಅನುಭವ ಮಂಟಪದಲ್ಲಿ ಒಂದು ಉತ್ತಮ ಆರೋಗ್ಯಪೂರ್ಣ ಚರ್ಚೆ ನಡೀತಾ ಇತ್ತು, ಅದೇ ಆಶಯದೊಂದಿಗೆ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಇಲ್ಲೂ ಕೂಡ ಹಲವು ವಿಷಯಗಳೊಂದಿಗೆ ಚರ್ಚೆ ಮಾಡ್ತಾನೆ ಬರ್ತಾ ಇದ್ದೀವಿ. ಈ ಚರ್ಚಾಗೋಷ್ಠಿಯಲ್ಲಿ ಆ ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಪೂರಕವೋ ಮಾರಕವೋ ಅನ್ನೋ ವಿಷಯದ ಬಗ್ಗೆ ನಾವು ಚರ್ಚೆಗೆ ತೆಗೆದುಕೊಂಡಿದ್ದೀವಿ. ಇವತ್ತು ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಸ್ಟುಡಿಯೋಗೆ ನಾಲ್ಕು ಜನ ಅತಿಥಿಗಳು ಬಂದಿದ್ದಾರೆ. ಬನ್ನಿ ಅವರನ್ನು ಪರಿಚಯ ಮಾಡ್ಕೊಳ್ಳೋಣ. ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಪೂರಕ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಸತೀಶ್ ಆರ್ ಪ್ರಾಂಶುಪಾಲರು, ಕಾಗದ ನಗರ ಆಂಗ್ಲ ಪ್ರೌಢಶಾಲೆ ಭದ್ರಾವತಿಯಿಂದ ಬಂದಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣು ಶರಣಾರ್ಥಿ.
ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಪೂರಕ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಮತ್ತೊಬ್ಬರು ಅತಿಥಿ ಲತಾಮಣಿ ತುರುವೇಕೆರೆ, ಕವಯಿತ್ರಿ ಮತ್ತು ಶಿಕ್ಷಕಿ, ತುರುವೇಕೆರೆಯಿಂದ ಆಗಮಿಸಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ.
ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಮಾರಕ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಹಸೀನಾ ಎಚ್ ಕೆ, ಸಂಶೋಧಕರು ಮತ್ತು ಸಹಾಯಕ, ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟ ಶಿವಮೊಗ್ಗದಿಂದ ಬಂದಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣು ಶರಣಾರ್ಥಿಗಳು ಸರ್.
ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಮಾರಕ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ವೆಂಕಟೇಶ್ ಈಡಿಗರ್, ಸಾಹಿತಿಗಳು ಮತ್ತು ರಂಗ ಶಿಕ್ಷಕರು, ಹಾವೇರಿಯಿಂದ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣ ಸರ್, ಶರಣ.
ವೀಕ್ಷಕರೇ, ಇವತ್ತು ಮೊಬೈಲ್ ಬಳಕೆ ಹೇಗಿದೆ ಅಂತಂದ್ರೆ ಪ್ರತಿಯೊಂದು ಕ್ಷೇತ್ರಕ್ಕೂ ಇವತ್ತು ಮೊಬೈಲನ್ನು ಯೂಸ್ ಮಾಡ್ತಾ ಇದ್ವಿ. ಅಡುಗೆ ಮಾಡೋಕ್ಕೂ ಕೂಡ ಮೊಬೈಲ್ ಬೇಕು, ಓದೋಕ್ಕೂ ಕೂಡ ಮೊಬೈಲ್ ಬೇಕು, ಎಕ್ಸರ್ಸೈಸ್ ಮಾಡೋಕ್ಕೂ ಮೊಬೈಲ್ ಬೇಕು, ಜರ್ನಿ ಮಾಡೋಕ್ಕೂ ಮೊಬೈಲ್ ಜೊತೆಗಿರಬೇಕು, ಮಲಗಿದಾಗ ಹಾಸಿಗೆ ದಿಂಬಿನ ಕೆಳಗೂ ಕೂಡ ಮೊಬೈಲ್ ಇಟ್ಕೊಂಡೇ ಮಲಗ್ತೀವಿ, ಜೊತೆಗೆ ಬಾತ್ರೂಮಿಗೆ ಹೋದಾಗಲೂ ಕೂಡ ಮೊಬೈಲ್ ಇಟ್ಕೊಂಡು ಹೋಗ್ತೀವಿ. ಮೊಬೈಲ್ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ. ಇದನ್ನು ನಾವು ತಪ್ಸೋಕ್ಕೂ ಆಗ್ತಾ ಇಲ್ಲ, ಇಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಅನ್ನೋಂಥ ಪರಿಸ್ಥಿತಿಲಿ ನಾವು ಇವತ್ತು ಮೊಬೈಲನ್ನು ಅಷ್ಟ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ವಿ. ಇದೇ ಒಂದು ವಿಷಯಕ್ಕೆ ಈ ಮೊಬೈಲನ್ನು ಶಿಕ್ಷಣಕ್ಕೆ ವಿಷಯಕ್ಕೆ ಬಂದಾಗ ಅದು ಪೂರಕವೋ ಮಾರಕವೋ ಅನ್ನೋ ಒಂದು ವಿಷಯಕ್ಕೆ ನೋಡೋಣ. ಒಂದು ಈ ಜನಪದ ಶೈಲಿಯ ಒಂದು ಮೊಬೈಲಿನ ಒಂದು ಬಳಕೆಯ ಬಗ್ಗೆ ಹೇಳ್ತಕ್ಕಂಥ ಒಂದು ಜನಪದ ಶೈಲಿಯ ಒಂದು ಚಿಕ್ಕ ಲೈನ್ನೊಂದಿಗೆ ನಾನು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀನಿ. ಹಾದೀಲಿ ಹೋಗುವಾಗ ಬೀದಿಯಲ್ಲಿ ನಡೆಯುವಾಗ ಜಂಗಮ ಗಂಟೆಯ ನೋಡ್ಬೇಡ ಎನ ತಂಗಿ, ದನಗಳು ಬಂದು ಗುದ್ಯಾವ, ಫೋಸು ಕೊಡಬೇಡ ಹಲ್ಲು ಕಿಸಿಬೇಡ, ಫೇಸ್ಬುಕ್ ಏನು ನಿನ್ನ ಮನೆಯೆಲ್ಲ ಎನ ತಂಗಿ, ಯಾರಾದರೂ ಕದ್ದು ಬಳಸ್ಯಾರ, ಮೇಕಪ್ ಆ್ಯಪು ಬೇಡ ಡೌನ್ಲೋಡು ಬೇಡ, ಕಳಪೆ ರೂಪವು ಕೊಡಬೇಡ ಎನ ತಂಗಿ, ಹುಡುಗ ಡ್ರೈವರ್ಸು ಕೊಟ್ಟಾನ, ಇನ್ಸ್ಟಾಗ್ರಾಮು ಬೇಡ ಡೇಟಾ ಪ್ಯಾಕು ಬೇಡ, ಸುಮ್ ಸುಮ್ಮನೆ ದುಡ್ಡು ಸುರಿದಾರ ಎನ್ನ ತಂಗಿ, ಮನೆಯೊಳಗ ಹಸನಾಗಿ ಬಾಳ ಅಂತಕ್ಕಂಥ ಒಂದು ಮೊಬೈಲ್ ಬಳಕೆಯಲ್ಲೇ ಕುರಿತಕ್ಕಂಥ ಅಷ್ಟರ ಮಟ್ಟಿಗೆ ನಮ್ಮ ಇಂದಿನ ಜನ್ರೇಷನ್ ಏನಾಗ್ಬಿಟ್ಟಿದೆ, ಮೊಬೈಲ್ ಬಳಕೆಯ ಒಂದು ಡಿಪೆಂಡ್ ಅಷ್ಟೊಂದು ಆಗ್ಬಿಟ್ಟಿದೆ. ಮಕ್ಕಳಿಗೆ ಇವತ್ತೇನಾದರೂ ಸತೀಶ್ ಅವ್ರ ಮಕ್ಳಿಗೆ ಇವತ್ತೇನಾದರೂ ಊಟ ಮಾಡಿಲ್ಲ ಅಂದ್ರೂ ಕೂಡ ಮೊಬೈಲ್ ಬೇಕು, ಅಷ್ಟ್ರ ಮಟ್ಟಿಗೆ ಮೊಬೈಲ್ ಬಳಕೆ ಆಗ್ಬಿಟ್ಟಿದೆ. ಇದು ಶಿಕ್ಷಣಕ್ಕೆ ಈಗಿನ ಮಕ್ಕಳಿಗೆ ಅದು ಶಿಕ್ಷಣಕ್ಕೆ ಪೂರಕವಾಗಿದೆಯೋ ಮಾರಕವಾಗಿದೆ? ನೀವು ಪೂರಕ ಅಂತ ಹೇಳ್ತಿದ್ದೀರಾ, ಹೇಗೆ ಇದು ಪೂರಕವಾಗಿದೆ ಅಂತ?
ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣ ಶರಣಾರ್ಥಿ. ಇವತ್ತು ಒಂದು ಉತ್ತಮವಾದ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಎಂದರೆ ಮೊಬೈಲ್ ಬಳಕೆ ಶಿಕ್ಷಣ ಕ್ಷೇತ್ರಕ್ಕೆ ಪೂರಕವಾಗಿದೆಯೋ ಅಥವಾ ಮಾರಕವಾಗಿದೆಯೋ ಅನ್ನೋ ವಿಚಾರಕ್ಕೆ ನಮ್ಮ ತಂಡ ಏನು ನಾವು ಲತಾಮಣಿಯವರು ಮತ್ತು ನಾನು ಏನು ಕೂತ್ಕೊಂಡಿದ್ದೀವಿ, ಶಿಕ್ಷಣ ಕ್ಷೇತ್ರದಲ್ಲಿ ಮೊಬೈಲ್ ಬಳಕೆ ಒಂದು ಪೂರಕವಾಗಿದೆ, ಒಂದು ಆರೋಗ್ಯಕರವಾಗಿದೆ ಅನ್ನೋ ಲೆಕ್ಕಕ್ಕೆ ಹೇಳ್ತಾ ಇದ್ದೀವಿ. ಯಾಕೆಂತಂದರೆ ಮನುಷ್ಯ ಕಂಡುಕೊಂಡಿರ್ತಕ್ಕಂಥ ಅಥವಾ ಕಂಡಿರ್ತಕ್ಕಂಥ ಆವಿಷ್ಕಾರಗಳಲ್ಲೆಲ್ಲ ಏನು ಜಂಗಮವಾಣಿ ಅಂತ ಕರಿತೀವಿ ಅಥವಾ ಮೊಬೈಲ್ ಅಂತ ಏನು ಕರಿತೀವಿ, ಅದೊಂದು ಬಹುದೊಡ್ಡ ವಿಸ್ಮಯಕಾರಿ ಆವಿಷ್ಕಾರ. ಯಾಕೆಂತಂದರೆ ಇವತ್ತು ಮೊಬೈಲ್ ಒಂದು ಹೊತ್ತು ಊಟ ಬಿಟ್ಟಕಾರೆ ಇಟ್ಬಿಡ್ತೀವಿ ನಾವು, ಆದರೆ ಮೊಬೈಲನ್ನು ಬಿಟ್ಟು ಇರೋಕ್ಕೆ ಸಾಧ್ಯ ಇಲ್ಲ. ಹೆಂಡತಿ ಮಕ್ಕಳನ್ನು ಬೇಕಾದ್ರೆ ಒಂದು ಒಂದು ಹತ್ತು ಒಂದು ಒಂದು ಗಂಟೆಗೆ ಒಂದು ಒಂದು ಸಮಯ ಸ್ವಲ್ಪ ಅವಧಿಗೆ ನಾವು ಮರ್ತು ಬಿಡ್ತೀವಿ. ಆದರೆ ನಮ್ಮ ಜೋಬಲ್ಲಿ ಅಥವಾ ನಮ್ಮ ಪರ್ಸಲ್ಲಿ ಮೊಬೈಲ್ ಇಲ್ಲ ಅಂದರೆ ನಾವು ಅದನ್ನು ಏನೋ ಕಳ್ಕೊಂಡಂಗೆ ಮಾಡ್ತೀವಿ.
ಈ ಈ ಎರಡನೇ ಹೆಂಡತಿ ಬಿಡೋಕ್ಕಾಗಲ್ಲ.
ಹಾಂ, ಇದೆ ಸರಿ. ಸೊ ಹಾಗಾಗಿ ಮೊಬೈಲು ತುಂಬ ಅನಿವಾರ್ಯ ಆಗಿದೆ ಮತ್ತು ಅಗತ್ಯನೂ ಆಗಿದೆ. ನಾನು ಎರಡು ಪದ ಬಳಸ್ತಾ ಇದ್ದೀನಿ, ಅನಿವಾರ್ಯ ಮತ್ತು ಅಗತ್ಯ ಅಂತ. ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರಕ್ಕೆ ಮೊಬೈಲ್ನ ಅವ ಅವಶ್ಯಕತೆಯೂ ಇದೆ ಮತ್ತು ಅನಿವಾರ್ಯನೂ ಆಗಿದೆ. ಹೀಗೆ ನಾವು ಎರಡು ಸಾವಿರದ ಹತ್ತೊಂಬತ್ತರ ಒಂದು ಕರೋನಾ ಕಾಲದ ಒಂದು ವಿಚಾರವನ್ನು ತೆಗೆದುಕೊಂಡಾಗ, ಕರೋನಾ ಕಾಲದಲ್ಲಿ ನಮಗೆ ಶಿಕ್ಷಣದ ಒಂದು ರೂಪರೇಷೆನ ಕೊಟ್ಟಿದ್ದೇ ಮೊಬೈಲ್. ಯಾಕೆಂತಂದರೆ ಆನ್ಲೈನ್ ಕ್ಲಾಸ್ ಬೇಕಾಗಿತ್ತು, ಜಗತ್ತು ಒಂದು ಭೀಕರವಾದ ಕಾಯಿಲೆಯನ್ನು ಸೃಷ್ಟಿ ಮಾಡಿತ್ತು. ಸಂದರ್ಭದಲ್ಲಿ ನಮ್ಮ ಮಕ್ಕಳು, ವಿದ್ಯಾರ್ಥಿಗಳು ಶಿಕ್ಷಣವನ್ನು ವಂಚಿತರಾಗೋ ಸಾಧ್ಯತೆ ಇತ್ತು. ಸೊ ಶಿಕ್ಷಣದಿಂದ ವಂಚಿತರಾಗ್ದಂಗೆ ಶಿಕ್ಷಣಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದೆ ಈ ಮೊಬೈಲ್. ಹಾಗಾಗ್ಬಿಟ್ಟು ಎಲ್ಲೋ ಒಂದು ಕಡೆ ಇರ್ತಕ್ಕಂಥ ಪೂರ ಇದು ಶಿಕ್ಷಕರು ಆನ್ಲೈನ್ ಮೂಲಕ ಒಂದು ನಿರ್ದಿಷ್ಟ ಸಮಯಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಮಾಡಿದ್ರು. ತರಗತಿಗಳನ್ನು ಮಾಡಿ ಮನೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥ ಮಕ್ಕಳು ತಮ್ಮ ಪೋಷಕರ ಮಾರ್ಗದರ್ಶನದಲ್ಲಿ, ನಾನು ಅವರು ನಮ್ಮ ಎದುರಾಳಿ ತಂಡದವರು ಬೇರೆ ಥರದ ಮಾತಾಡ್ಬೋದು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು, ಮುಂದಿನ ಗಳಿಗೆಗಳಲ್ಲಿ ಅಂತ ಹೇಳ್ಬಿಟ್ಟು ಎತ್ತು ಮುಂಚೆ ಪೋಷಕರ ಮಾರ್ಗದರ್ಶನದಲ್ಲಿ, ಪೋಷಕರ ಸುಪರ್ದಿಯಲ್ಲಿ ಅವರು ಏನು ಆನ್ಲೈನ್ ಕ್ಲಾಸಸ್ಸನ್ನು ನಾವು ನೋಡಿದ್ರು. ನೋಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಆ ಕ್ಲಾಸ್ ಆದಮೇಲೆ ಹೋಮ್ವರ್ಕನ್ನು ಹಾಕಿದ್ರು ಅಥವಾ ನೋಟ್ಸನ್ನು ಹಾಕಿದ್ರು, ಅದನ್ನೆಲ್ಲ ಬರ್ಕೊಂಡು ಆ ಶಿಕ್ಷಣವನ್ನು ಯಥಾವತ್ತಾಗಿ ಮುಂದುವರ್ಸೋಕ್ಕೆ ಈ ಕೊರೋನಾ ಕಾಲದಲ್ಲಿ ಸಾಧ್ಯ ಆಗಿದ್ದೆ ಈ ಮೊಬೈಲಿಂದ. ಅದೊಂದು ವಿಚಾರ. ಆಮೇಲೆ ಸರ್, ಕೊರೋನಾ ಕಾಲದಲ್ಲಿ ಮಾತ್ರ ಉಪಯೋಗ ಆಗಿರ್ಬೋದು, ಇವಾಗಿನ ದಿನಗಳಲ್ಲಿ ಬೇಡ, ಅದು ಮಾರಕ ಅಂತ ಹೇಳ್ಬೋದು ನೀವು. ನಾನು ಈಗಿನ ದಿನಗಳಲ್ಲೂ ಕೂಡ ಸಾಮಾನ್ಯ ಸನ್ನಿವೇಶಗಳಲ್ಲೂ ಕೂಡ ಮೊಬೈಲ್ ಬಳಕೆ ವಿದ್ಯಾರ್ಥಿಗಳಿಗೆ ಪೂರಕನಾಗಿದೆ. ಯಾಕೆ ಅಂತ ಅಂದರೆ ಸಮಯದ ಉಳಿತಾಯ ಆಗತ್ತೆ, ಇದರಿಂದ ಸಮಯದ ಉಳಿತಾಯ ಆಗತ್ತೆ. ಇವತ್ತು ಸಿಲೆಬಸ್ ತುಂಬ ಜಾಸ್ತಿ ಇದೆ ವಿದ್ಯಾ ಪೋಷಕರಿಗೆ ಅಥವಾ ಶಿಕ್ಷಕರಿಗೆ ಪಾಠ ಮಾಡೋದಕ್ಕೆ. ಎಲ್ಲವನ್ನೂ ಕೂಡ ಪಾಠವನ್ನು ಮಾಡೋದ್ರ ಮೂಲಕ ಆ ನೋಟ್ಸನ್ನು ಕೂಡ ಸೈಮಲ್ಟೇನಿಯಸ್ ಕೊಡೋಕ್ಕಾಗ್ತಾಯಿಲ್ಲ.
ಸೊ ಹಾಗಾಗ್ಬಿಟ್ಟು ಕ್ಲಾಸನ್ನು ಮಾಡಿಬಿಟ್ಟು ನೋಟ್ಸನ್ನು ಆನ್ಲೈನ್ ಮೂಲಕ ಅಥವಾ ವಾಟ್ಸಪ್ ಗ್ರೂಪಲ್ಲಿ ಕಳ್ಸೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಒಬ್ಬ ವಿದ್ಯಾರ್ಥಿ ತರಗತಿಗೆ ಹಾಜರಾಗಿದ್ದಾನೋ ಇಲ್ವೋ ಅವನ ಅಟೆಂಡೆನ್ಸನ್ನು ಅವನ ಪೋಷಕರಿಗೆ ತುರ್ತಾಗಿ ತಿಳಿಸೋಕ್ಕೆ ಸಾಧ್ಯ ಆಗ್ತಾದೆ, ಕಳ್ಳ ವಿದ್ಯಾರ್ಥಿಗಳನ್ನು ಹಿಡಿಯೋಕ್ಕೆ ಸಾಧ್ಯ ಆಗ್ತಾ ಇದೆ ಇಲ್ಲಿ. ಸೊ ಹಾಗಾಗಿ ಒಂದು ಆರಂಭದಲ್ಲಿ ನಾನು ಹೇಳೋದಂದರೆ, ಶಿಕ್ಷಣ ಕ್ಷೇತ್ರಕ್ಕೆ, ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಈ ಮೊಬೈಲ್ ಬಳಕೆ ಪೂರಕವಾಗಿದೆ. ಯಾವ್ದಾದ್ರು ಸಮಸ್ಯೆಗಳು ಬಂದಾಗ ನಾವು ಗೂಗಲ್ ಸರ್ಚ್ ಮಾಡ್ತೀವಿ. ಗೂಗಲ್ ಸರ್ಚ್ ಮಾಡಿಬಿಟ್ಟು ನಿಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿನ ತಗೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗ್ಬಿಟ್ಟು ಇದು ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಸಮಂಜಸವಾದ ಆಯ್ಕೆ ಮೊಬೈಲು.
ಮೊಬೈಲ್ ಅಂದರೆ ನಥಿಂಗ್ ಬಟ್ ಕಂಪ್ಯೂಟರ್. ಯಾಕಂದರೆ ಮೊದ ಮೊಬೈಲನ್ನು ಹಿಂದೆ ಏನು ಮಾಡ್ತಾಯಿದ್ರು ಅಂದರೆ ಬರೀ ಒಂದು ದೂರವಾಣಿ ಕರೆಗೆ ಮಾತ್ರ ಉಪಯೋಗಿಸ್ತಾರೆ. ಬಟ್ ಈಗಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಮೊಬೈಲಲ್ಲಿ ಆವಿಷ್ಕಾರದ ಕ್ರಾಂತಿ ಆಗಿರೋದ್ರಿಂದ ಮೊಬೈಲನ್ನು ಕಂಪ್ಯೂಟರ್ನ ಮಾದರಿಯಲ್ಲಿ ಬಳಕೆ ಮಾಡ್ತಕ್ಕಂಥ ಒಂದು ಪದ್ಧತಿ ಬಂದಿರೋದ್ರಿಂದ ನಮ್ಮ ಸತೀಶ್ ಸರ್ ಅವರು ಮೊಬೈಲ್ ಬಳಕೆ ಏನಿದೆಯಲ್ಲ, ಆ ವಿದ್ಯಾರ್ಥಿಗಳಿಗೆ ಏನೇನು ಮೆಟೀರಿಯಲ್ಸ್ ಬೇಕು ಅಂತ ಒಂದು ಒಂಥರ ಮೊಬೈಲ್ ಅಂತಕ್ಕಂಥದ್ದು ಕೇಳಿದ್ದನ್ನು ಕಲ್ಪಿಸಿ ಕೊಡ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷ ಇದ್ದ ಹಾಗೆ ಅಂತಲೇ ಹೇಳ್ಬೋದು. ಅಷ್ಟು ಮಟ್ಟಿಗೆ ವಿಷಯಗಳನ್ನು ಕೊಡುತ್ತೆ ಅಂತಕ್ಕಂಥದ್ದು ಅವ್ರ ಭಾವನೆ. ಹಾಗಾಗಿ ಇದು ವಿದ್ಯಾರ್ಥಿಗಳಿಗೆ ಅನುಕೂಲ. ನೀವೇನು ಹೇಳ್ತೀರಾ ಇದಕ್ಕೆ?
ಇವರು ಯಾವ ಕಾಲದಲ್ಲಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂತಂದರೆ ಇವತ್ತು ಮೊಬೈಲ್ ಬಳಕೆ ಎಷ್ಟೊಂದು ಹಾನಿಕರ. ಮೊಬೈಲ್ ಬಳಕೆ ಅನ್ನುವಂಥದ್ದು ಇಡೀ ಒಂದು ಯುವ ಸಮೂಹವನ್ನು ಎಷ್ಟು ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ತಿದೆ ಅನ್ನೋದು ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಟಿ ವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಈ ಮೊಬೈಲ್ ಅನ್ನುವಂಥದ್ದು ದಿನನಿತ್ಯ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಯಾಕೆ ಅಂದರೆ ಇವತ್ತು ಶಿಕ್ಷಣಕ್ಕೆ ಅಂತ ನಾವು ಏನು ಕೊರೋನಾ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಅಂತ ಈ ಮೊಬೈಲನ್ನು ಬಳಸಿದ್ವಿ. ಆದರೆ ಅದು ಎಷ್ಟು ಪರ್ಸಂಟೇಜು ಶಿಕ್ಷಣಕ್ಕೆ ಮಾತ್ರ ಬಳಕೆ ಆಯಿತು. ಇವರು ನಮ್ಮ ಇವರು ಸತೀಶ್ ಸರ್ ಹೇಳಿದ್ರು, ತಂದೆ ತಾಯಿಯರ ಸುಪರ್ದಿಯಲ್ಲಿ ಕುತ್ಕೊಂಡು ಇವರು ಓದು ಬರೆಯೋದು ಮಾಡ್ತಿದ್ರು. ಹೌದು ಸರ್, ನೀವು ಸ್ಕೂಲಿಗೆ ಹೋಗದೆ ತಂದೆ ತಾಯಿಯರು ಸುಪರ್ದಿಯಲ್ಲಿ ಏನಾದರೂ ಮಕ್ಕಳಿಗೆ ಪಾಠ ಮಾಡ್ಸಕ್ಕೆ ಕೂರಿಸ್ಕೊಂತಿದ್ವಾ? ಒಂದು ಪ್ರಶ್ನೆ. ಎರಡನೇದು, ನಾವು ಪೇರೆಂಟ್ಸ್ ಹೋಗ್ಬೇಕಾದ್ರೆ ಮಕ್ಕಳು ನೋಟ್ಸ್ ಆನ್ ಮಾಡ್ಕೊಂಡಿರ್ತಾರೆ, ಬೇರೆ ಟೈಮಲ್ಲಿ ಗೇಮ್ಸ್ ಆನ್ ಮಾಡ್ಕೊಂಡಿರ್ತಾರೆ, ಫಿಲಮ್ ಆನ್ ಆನ್ ಮಾಡ್ಕೊಂಡಿರ್ತಾರೆ. ಮತ್ತು ಇನ್ನೊಂದು, ನಿಮ್ಗೆ ಎಷ್ಟು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾವು ಯಾವುದಾದ್ರೂ ಒಂದು ಮೊಬೈಲ್ನಲ್ಲಿ ಒಂದು ಆಪ್ಷನ್ ಒತ್ತಿದ್ರೆ ಅದು ಯೂಟ್ಯೂಬಿಗೆ ತಗೊಳತ್ತೆ. ಯೂಟ್ಯೂಬಲ್ಲಿ ನಾವು ಒಂದು ಅಕ್ಷರ ಕೊಟ್ಟರೆ ಅದಕ್ಕೆ ಎಷ್ಟು ರಿಲೇಟೆಡ್ ಇದೆಯೋ ಅಷ್ಟೂ ಬರ್ತಾ ಇದೆ. ಇವತ್ತು ಎಷ್ಟು ಫಾಸ್ಟ್, ಏನು ಬಹಳ ಇದು ಪೂರಕ ಅಂತ ನಾವೇನು ಕರಿತೀವಿ, ವಿದ್ಯಾರ್ಥಿಗಳಿಗೆ ತನ್ನ ವಯಸ್ಸಿಗೆ ಮತ್ತು ತನಗೆ ಬೇಕಾದಂತಹ ಭೌತಿಕ ಜ್ಞಾನದ ಮಟ್ಟಕ್ಕಿಂತ ನಾಲ್ಕು ಪಟ್ಟು ಹೆಚ್ಚಿನ ವಿಷಯಗಳು, ಅದರಲ್ಲೂ ಪೂರಕವಾಗಿದ್ದಲ್ಲ, ಮಾರಕವಾದಂತಹ ವಿಷಯಗಳು ಇವತ್ತು ಮಕ್ಕಳಿಗೆ ಗೊತ್ತಾಗ್ತಿದೆ ಒಂದು. ಎರಡನೇದು, ಈ ಮೊಬೈಲ್ ಬಳಕೆಯಿಂದ ಮಕ್ಕಳ ಮಾನಸಿಕ ಸ್ಥಿತಿ ಮತ್ತು ದೈಹಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದರೆ ಮೊಬೈಲ್ನಲ್ಲಿ ಬಿಡುಗಡೆ ಆಗ್ತಿರುವಂತಹ ರೇಡಿಯೇಷನು ಮತ್ತು ಕಣ್ಣಿನ ಸಾಮರ್ಥ್ಯ ಮಕ್ಕಳಿಗೆ ದೃಷ್ಟಿಹೀನ ಆಗ್ತಾ ಇದ್ದಾರೆ, ಮೆದುಳಿನ ಸಾಮರ್ಥ್ಯ ಕಡಿಮೆ ಆಗ್ತಿದೆ. ಇದೆಲ್ಲದು ನಾನು ಹೇಳ್ತಿರೋದಲ್ಲ, ಇದೆಲ್ಲದು ವೈಜ್ಞಾನಿಕವಾಗಿ ಪ್ರೂವ್ ಆಗ್ತಿರುವಂತಹ ಅಂಕಿಅಂಶಗಳು. ಇವತ್ತು ಮೊಬೈಲ್ ಅನ್ನುವಂತಹ ಬಳಕೆ ಏನು ವಿಷಯಕ್ಕೆ ಮಕ್ಕಳಿಗೆ ಪಠ್ಯ ವಿಷಯಗಳಿಗೆ ಏನು ಬೇಕಾಗಿತ್ತೋ ಅದಕ್ಕಿಂತ ಮಾರಕವಾಗಿ ಪರಿಣಮಿಸಿದೆ. ನೈಂಟಿ ಪರ್ಸೆಂಟ್ ಜಾಸ್ತಿ. ಹತ್ತು ಪರ್ಸೆಂಟ್ ಏನಾದರೂ ಅವರು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅವರು ಬಳಸಿದರೆ ಅದು ಮೊದಲಿನ ಕಾಲಘಟ್ಟದಲ್ಲಿ ಏನು ಈ ಹಿಂದಿನಿಂದ ಏನು ಮೊಬೈಲ್ ಬಳಕೆ ಇರಲಿಲ್ಲ. ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಮೊಬೈಲ್ ಬಳಕೆ ನೋಡಿದ್ದು ಮ ಕೊರೋನಾ ಕಾಲದಲ್ಲಿ. ಅದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳು ಬಳಸ್ತಿದ್ರು. ಯಾರಂತಂದರೆ ಮೆಡಿಕಲ್ಲು, ಇಂಜಿನಿಯರು ಅಥವಾ ಯಾರೋ ಬೇರೆ ಸ್ವಲ್ಪ ಹೆಚ್ಚಿನ ಉನ್ನತ ವ್ಯಾಸಂಗ ಮಾಡುವಂಥವ್ರು. ಪ್ರಾಥಮಿಕ ಮತ್ತು ಶೈಕ್ಷಣಿಕ ಮಾಧ್ಯಮಿಕ ಇದರಲ್ಲಿ ಅವ್ರು ಅಂದರೆ ಅವ್ರ ಹೆಲ್ಪ್ ಇದ್ರೆ ಅಂದರೆ ಸರ್, ಒಂದು ವಯೋಮಾನದ ನಂತರ ಸರಿ ತಪ್ಪನ್ನು ಗ್ರಹಿಸುವ ಶಕ್ತಿ ವಿದ್ಯಾರ್ಥಿಗೆ ಇರತ್ತೆ.
ಒಟ್ಟಾರೆ ಅವ್ರ ಶಿಕ್ಷಣಕ್ಕಾದರೆ ಮೊಬೈಲ್ ಹೆಲ್ಪ್ ಇದೆ ಅಂತೀರಾ?
ಆದರೆ ಈ ಏನು ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಸರಿ ಯಾವುದು ತಪ್ಪ್ಯಾವುದು ಅಂತ ಗ್ರಹಿಸುವ ಶಕ್ತಿ ಇರಲ್ಲ.
ಅವ್ರು ಬಳಸ್ಬೋದು.
ನಾವು ಆ ಕ್ಷಣದಲ್ಲಿ ಆ ಮಕ್ಕಳಿಗೆ ಮೊಬೈಲನ್ನು ಕೊಟ್ಟಿದ್ದೀವಿ. ಮಕ್ಕಳ ಮಾನಸಿಕ ಮತ್ತು ದೈಹಿಕ ಇದರ ಸಾಮರ್ಥ್ಯದಲ್ಲಿ ಅಡೆತಡೆ ಆಗಿದೆ ಅನ್ನುವಂಥದ್ದು. ಯಾಕೆ ಅಂತಂದರೆ ಇವತ್ತು ಮೊಬೈಲ್ನಲ್ಲಿ ಬರುವಂತಹ ಆ್ಯಪ್ಗಳಿರ್ಬೋದು, ಮೊಬೈಲ್ನಲ್ಲಿ ಇರುವಂತಹ ಬೇರೆ ಬೇರೆ ಮಾಹಿತಿಗಳಿರ್ಬೋದು, ಇದೆಲ್ಲದೂ ಕೂಡ ಎಷ್ಟೋ ಇಂಟರ್ನೆಟ್ನಲ್ಲಿ ಬರುವಂತಹ ಮಾಹಿತಿ ಮಕ್ಕಳಿಗೆ ಅದು ರಿಲೇಟೆಡ್ಡೇ ಇರಲ್ಲ, ಮಕ್ಕಳಿಗೆ ಅನುಪಯುಕ್ತ ಆಗಿರುತ್ತೆ. ಆದರೂ ಆ ಮಾಹಿತಿ ಸಿಗತ್ತೆ. ನಾವು ಒಂದು ಸಣ್ಣ, ಅದು ಎಲ್ಲರಿಗೂ ಗೊತ್ತು, ಪಾಪ ಅವರು ಕೂಡ ಪೂರಕದ ಸ್ಥಳದಲ್ಲಿ ಕೂತಿರೋದ್ರಿಂದ ಅದನ್ನು ಹೇಳ್ತಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೂ ಇವತ್ತು ಮೊಬೈಲ್ ಬಳಕೆ ಶಿಕ್ಷಣದಲ್ಲಿ ಮಾರಕ ಅಷ್ಟೇ ಅಲ್ಲ, ತುಂಬ ಮಾರಕ ಅಂಥೇಳಿ ನಾನು ನನ್ನ ಇದನ್ನು ಮಾತುಗಳನ್ನು ಹೇಳ್ತೀನಿ.
ಹಸೀನಾ ಮೇಡಮ್ ರವರು ಒಳ್ಳೆ ವಿಚಾರವನ್ನು ಹೇಳಿದ್ರು. ಯಾಕಂದರೆ ಮೊಬೈಲ್ ಬಳಕೆ ಮಕ್ಕಳ ಒಂದು ಮಾನಸಿಕ ಬೆಳವಣಿಗೆಗೆ ಕುಂಠಿತಗೊಳಿಸುತ್ತೆ, ಮತ್ತು ಮೊಬೈಲ್ ಬಳಕೆಯಿಂದ ಒಂದು ಬೌದ್ಧಿಕ ಮಟ್ಟ, ಅಲ್ಲಿನ ಮೆದುಳಿನ ಬೆಳವಣಿಗೆ, ಈ ಥರದ ನಾನಾ ಮಾನಸಿಕ ಆರೋಗ್ಯಕ್ಕೆ ತೊಂದರೆ ಕೊಡುತ್ತೆ ಅಂತ ಹೇಳಿದೆ. ಇವೆಲ್ಲ ಹೊರತಾಗಿಯೂ ಕೂಡ ಮೊಬೈಲ್ ಕೇಳಿದ್ದನ್ನು ಕೊಡುತ್ತೆ ಅಂತಕ್ಕಂಥದ್ದು. ಯಾಕಂತಂದ್ರೆ ಇವತ್ತು ಮೊಬೈಲ್ ಬರೀ ಕರೋನಾ ಕಾಲಕ್ಕೆ ಮಾತ್ರ ಸೀಮಿತಗೊಳಿಸ್ತಕ್ಕಂಥದ್ದು ಅಂಶ ಅಲ್ಲ. ಇವತ್ತು ಮೊಬೈಲ್ ಮನೆಗೆ ಬಂದ ತಕ್ಷಣ ಮಕ್ಕಳು ಏನಾದರೂ ಆ ಮೊಬೈಲನ್ನು ಇಟ್ಕೊಂಡು ಇವತ್ತು ಪೂರಕ ಪಾಠ ಪಠ್ಯ ಪದ್ಧತಿಯನ್ನು ನೋಡ್ತಾ ಹೋಗ್ಬಿಟ್ರೆ ಮತ್ತೆ ಮೊಬೈಲಲ್ಲೂ ಕೂಡ ಲಭ್ಯ ಇರುತ್ತೆ. ಇವತ್ತು ಎಷ್ಟೋ ಜನ ದೂರ ಶಿಕ್ಷಣ ಪಡೀತಕ್ಕಂಥವ್ರು, ಮತ್ತು ಏನು ಖಾಸಗಿಯಾಗಿ ಪರೀಕ್ಷೆ ಬರೀತಕ್ಕಂಥವ್ರು, ಖಾಸಗಿ ಪಾಠವನ್ನು ಕೇಳದೆ ಇರ್ತಕ್ಕಂಥವ್ರು ಇವತ್ತು ಸಿದ್ಧವಾಗಿರ್ತಕ್ಕಂಥ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಅಥವಾ ಬೇರೆ ಒಂದು ಮಾಹಿತಿಗೋಸ್ಕರ ಮೊಬೈಲನ್ನು ಹುಡುಕಿ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಕ್ಕಂಥ ಪದ್ಧತಿನೂ ಕೂಡ ಕೆಲವು ಕಡೆ ಇದೆ ಅಂತಕ್ಕಂಥದ್ದು.
ಹಾಗಾಗಿ ಮೊಬೈಲ್ ಬಳಕೆ ಮಾರಕ ಅಂತಕ್ಕಂಥದ್ದನ್ನ ನಮ್ಮ ಹಸೀನಾ ಮೇಡಮ್ ಅವರು ಹೇಳಿದ್ರು. ನೀವೇನು ಹೇಳ್ತೀರಾ ಇದಕ್ಕೆ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇಂದಿನ ಅನುಭವಗೋಷ್ಠಿಯ ವಿಚಾರ ತುಂಬ ಅರ್ಥಪೂರ್ಣವಾಗಿದೆ ಮತ್ತು ಉಪಯುಕ್ತ ಕೂಡ ಅಂತ ನಾನು ಭಾವಿಸಿದ್ದೀನಿ. ಇವಾಗ ಆಗಲೇ ಸರ್ ಹೇಳಿದಾಗೆ ಹೆಂಡತಿ ಅಥವಾ ಒಂದು ಗಂಡಿಗೆ ಹೆಂಡತಿ ಯಾವ ಸ್ಥಾನ ಅಥವಾ ಒಂದು ಹೆಣ್ಣಿಗೆ ಗಂಡ ಯಾವ ಸ್ಥಾನದಲ್ಲಿರ್ತಾರೋ ಅದೇ ಸ್ಥಾನದಲ್ಲಿ ಮೊಬೈಲ್ ಇದೆ.
ನಿಮ್ಮ ಮೊಬೈಲ್ ಇದೆ, ಹೌದು. ಮನೇಲೆಲ್ಲ ಬೈತಿರ್ತಾರೆ, ಹೋಗಿ ಹೋಗಿ ನಿಮ್ಮ ಎರಡನೇ ಹೆಂಡತಿನ ಇಟ್ಕೊ ಹೋಗಿ ಅಂತಂದ್ರೆ ಮೊಬೈಲನ್ನು
ಹೌದು ಹೌದೌದು, ಆ
ಇಟ್ಕೊಳ್ಳಿ ಅಂತ
ಬಳಸ್ಕೊಳ್ಳಿ ಅಂತ.
ಒಂದು ಸ್ಥಾನ, ಹೌದು ಹೌದು, ಆ ಸ್ಥಾನಕ್ಕೆ ಬಂದು ಕೂತಿದೆ ಮೊಬೈಲು. ಆ ಮೊಬೈಲ್ ಬಳಕೆ ಶಿಕ್ಷಣದಲ್ಲಿ ಹೇಗಿದೆ ಅನ್ನೋದು ಇವತ್ತಿನ ವಿಚಾರ. ಶಿಕ್ಷಣಕ್ಕೆ ಮೊಬೈಲ್ ಪೂರಕವಾಗಿದೆ ಅನ್ನೋದ್ರ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಹಸೀನಾ ಮೇಡಮ್ ಹೇಳಿದ್ರು ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಮಾರಕವಾಗಿದೆ, ಯಾಕೆ ಅಂದರೆ ಅದನ್ನು ತುಂಬ ನೋಡ್ತಾ ಇದ್ದಾರೆ ಮಕ್ಕಳು, ಅದರಿಂದ ಕಣ್ಣು ಹಾಳಾಗ್ತಿದೆ, ಬ್ರೈನ್ ಟ್ಯೂಮರ್ ಆಗ್ತಿದೆ ಅಂತ. ಯಾವುದೇ ಆಗಲಿ ಅತಿ ಆದರೆ ಅಮೃತಾನೂ ವಿಷ ಅನ್ನೋದೊಂದು ಮಾತಿದೆ. ಅಮೃತ ಒಂದು ಜೀವನ ಉಳಿಸುತ್ತೆ ಅಂತ ಅತಿಯಾಗಿ ಸೇವನೆ ಮಾಡಿದ್ರೆ ಗಂಟಲುವರೆಗೂ ಬಂದು ಉಸಿರಾಡೋಕ್ಕಾಗದೆ ಇರೋವಂಥ ಒಂದು ಸಂದರ್ಭದಲ್ಲಿ ಆ ಅಮೃತ ಕೂಡ ವಿಷವಾಗಿ ಪರಿಣಮಿಸಿ ಸಾವನ್ನಪ್ಪೋ ಸಾವಿನ ದಡಕ್ಕೆ ತಗೊಂಡೋಗುವಂಥ ಒಂದು ಚಾನ್ಸಸ್ ಇರುತ್ತೆ.
ಸಾಧ್ಯತೆ ಇದೆ,
ಹಾಗಾಗಿ ಅತಿಯಾದರೆ ಅಮೃತಾನೂ ವಿಷ ಆಗೋವಂಥ ಇದರಲ್ಲಿ ಈ ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಆ ಅಷ್ಟು ಮಾತ್ರ ಬಳಸ್ ಬಳಸ್ಕೆ ಬಳಕೆ ಮಾಡಿಕೊಂಡ್ರೆ ಅದರಿಂದ ಪೂರಕ ಆಗಿರುತ್ತೆ ಹೊರತು ಖಂಡಿತ ಯಾವುದೇ ಕಾರಣಕ್ಕೂ ಮಾರಕ ಆಗಿರೋದಿಲ್ಲ. ಆವಾಗಲೇ ಸರ್ ಹೇಳಿದ್ರು ಕೊರೋನಾ ಟೈಮಲ್ಲಿ ಶಿಕ್ಷಣಕ್ಕೆ ಮೊಬೈಲ್ ಎಷ್ಟು ಪೂರಕವಾಗಿ ಕೆಲಸ ಮಾಡ್ತು ಅಂತ. ಯಾವುದೇ ಶಿಕ್ಷಕರು ಮಕ್ಕಳ ಹತ್ರ ಹೋಗಿ ತಮ್ಮ ವಿದ್ಯೆನ ಮಕ್ಕಳಿಗೆ ಹೇಳ್ಕೊಡೋ ಅಂಥ ಪರಿಸ್ಥಿತಿಲಿ ಯಾರೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಸರ್ಕಾರ ಆನ್ಲೈನ್ ಮೂಲಕ ಶಿಕ್ಷಣ ಕೊಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತು. ಆ ಆನ್ಲೈನ್ ಮೂಲಕ ನಾವು ಶಿಕ್ಷಣ ಮಾಡಿದ್ರಿಂದ ಎಷ್ಟೆಲ್ಲ ಉಪಯೋಗ ಆಗಿದೆ ಅಂದರೆ, ಈ ಬೇಸಿಕ್ ಕ್ಲಾಸಸ್ ಏನು ಬೇಕಿತ್ತು L K G, U K G, first, second, third ಆ ಮಕ್ಕಳಿಗೆ ಆನ್ಲೈನ್ ಶಿಕ್ಷಣ ಕೊಡದೆ ನಾವು ಬಿಟ್ಬಿಟ್ಟಿದ್ದಿದ್ರೆ ಆ ಮಕ್ಕಳಿಗೆ ಇದುವರೆಗೂ ಅಕ್ಷರ ಬರ್ತಿರ್ಲಿಲ್ಲ. ಆದರೆ ವಯಸ್ಸು ಕೊರೋನಾ ಬಂದಿದೆ ಅಂತ ಅಲ್ಲಿಗೆ ನಿಲ್ತಾ ಇರಲಿಲ್ಲ. ಆ ಮಕ್ಕಳ ಏಜು ವರ್ಷದಿಂದ ವರ್ಷಕ್ಕೆ ಹೋಗ್ತಾನೆ ಇತ್ತು. ಎಂಟು ವರ್ಷದ ಮಗುನ ನಾವು ಆಗ ಎಲ್ ಕೆ ಜಿಗೆ ಸೇರಿಸ್ಬಿಟ್ಟು ಬೇಸಿಕ್ನ ಹೇಳ್ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಏನೂ ಇಲ್ಲದಂಥ ಒಂದು ಸಮಯದಲ್ಲಿ, ಆ ಕೊರೋನಾ ಇದ್ದಂಥ ಸಮಯದಲ್ಲಿ ಮೊಬೈಲ್ನ ಮೂಲಕ, ಈ ಮೊಬೈಲ್ ಬಳಕೆಯಿಂದ ಆನ್ಲೈನ್ ಶಿಕ್ಷಣನ ನಾವೇನು ಪರಿಚಯ ಮಾಡಿಸಿದ್ವಿ, ಆನ್ಲೈನ್ ಶಿಕ್ಷಣದ ಮೂಲಕ ಅಕ್ಷರ ಜ್ಞಾನನ ಮಕ್ಕಳಲ್ಲಿ ಬಿತ್ತೋದಕ್ಕೆ ಸಹಾಯ ಆಯಿತು. ಹಸೀನಾ ಮೇಡಮ್ ಹೇಳ್ದಾಗೆ ತುಂಬ ತೊಂದರೆಗಳಾಗ್ತಿದೆ, ತೊಂದರೆಗಳನ್ನ ಅನುಭವಿಸ್ತಿದ್ದಾರೆ. ಯಾಕೆ ಅಂದರೆ ಮೊಬೈಲಲ್ಲಿ ಕೇವಲ ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದಷ್ಟೇ ಇಲ್ಲ, ಯಾವುದೋ ಒಂದು ಅಕ್ಷರ ಒತ್ತಿದ್ವಿ ಅಂದರೆ ಅದಕ್ಕೆ ಸಂಬಂಧಪಟ್ಟದ್ದು ತುಂಬ ಬರುತ್ತೆ. ತುಂಬ ಮಾಹಿತಿನಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಆದರೆ ಆಯ್ಕೆ ನಮಗೆ ಬಿಟ್ಟಿರುತ್ತೆ. ಆಯ್ಕೆ ಯಾಕೆಂದರೆ ಸರ್ ಅವಾಗಲೇ ಹೇಳಿದ್ರು, ಪೋಷಕರ ಒಂದು ನೇತೃತ್ವದಲ್ಲಿ, ಪೋಷಕರ ಸಹಾಯ ಇಲ್ಲದೇ ಮಕ್ಕಳಿಗೆ ಯಾರೂ ಮೊಬೈಲ್ ಕೊಟ್ಟು ಶಿಕ್ಷಣನ ಮಾಡಿಲ್ಲ. ಯಾಕೆಂದರೆ ಪೋಷಕರಿಗೂ ವರ್ಕ್ ಫ್ರಮ್ ಹೋಮ್ ಇತ್ತು, ಮನೇಲೆ ಕುತ್ಕೊಂಡು ಕೆಲಸ ಮಾಡ್ತಿದ್ರು. ಹಾಗಾಗಿ ಪೋಷಕರ ಒಂದು ನೇತೃತ್ವದಲ್ಲಿ ಮಕ್ಕಳು ಕಲಿತಾ ಇರೋದ್ರಿಂದ ಪೋಷಕರಿಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಗೊತ್ತಿದೆ. ಆ ಕ್ಲಾಸ್ ಏನಿದೆ ಆ ಕ್ಲಾಸ್ನ ಮಾತ್ರ ಆ ಮಕ್ಕಳಿಗೆ ತೋರಿಸ್ತಾ ಇರ್ತಾರೆ.
ಪೋಷಕರು ಕೂಡ ಶಿಕ್ಷಕರಾಗಿ ಮಕ್ಕಳಿಗೆ ವಿವರಿಸ್ತಾ ಇರ್ತಾರೆ. ಹಾಗಿದ್ದ ಪಕ್ಷದಲ್ಲಿ ಅದು ಶಿಕ್ಷಣಕ್ಕೆ ಪೂರಕವಾಗೇ ಇರುತ್ತೆ, ಅಲ್ಲಿ ಮಾರಕ ಆಗಿರೋದಿಲ್ಲ.
ಮಾರಕ ಅಲ್ಲ.
ಅಲ್ಲಿ ಕೆಟ್ಟದ್ದು ಅಂತ ಏನು ಅನ್ಸಿರುತ್ತೆ ಆ ಕೆಟ್ಟದ್ರ ಕಡೆ ಪೋಷಕರು ಹೋಗೋದಿಲ್ಲ. ಆಗ ಆ ಕೆಟ್ಟ ಅಂಶಗಳನ್ನ ಬದಿಗೊತ್ತಿ ಒಳ್ಳೆ ಅಂಶಗಳು ಏನ್ ಬೇಕೋ, ಮಕ್ಕಳಿಗೆ ಏನ್ ತಿಳಿಸ್ಬೇಕೋ, ಮಾರಲ್ ಸ್ಟೋರೀಸ್ ಇರ್ಬೋದು, ಲೆಟರ್ಸ್ ಇಂಟ್ರೊಡ್ಯೂಸ್ ಇರ್ಬೋದು, ಕಲರ್ಸು, ಬೇಸಿಕ್ಕಿಗೆ ಏನ್ ಬೇಕಿತ್ತೋ ಅದೆಲ್ಲ ಮಕ್ಕಳಿಗೆ ಸಿಕ್ತು. ಇನ್ನು ಹೈಯರ್ ಕ್ಲಾಸಸ್ ಮಕ್ಕಳಿಗೆ ಹೋದ್ರೆ ಈಗಲೂ ಕೂಡ ಆ ಮಕ್ಕಳು ತರಗತಿನಲ್ಲಿ ಶಿಕ್ಷಕರು ಹೇಳೋದಕ್ಕಿಂತ ಗೂಗಲ್ ಸರ್ಚ್ಗೆ ಹೋಗ್ತಾರೆ. ಗೂಗಲ್ ಸರ್ಚ್ಗೆ ಹೋಗಿ ಈಗ ಶಿಕ್ಷಕರು ಯಾವುದೋ ಒಂದು ಟಾಪಿಕ್ ಹೇಳಿದ್ದಾರೆ ಅಂದ್ರೆ ಆ ಟಾಪಿಕ್ನ ಅವರು ಟೈಪ್ ಮಾಡ್ತಾರೆ, ಅದರಿಂದ ಬರುವಂಥ ಮಾಹಿತಿಗಳನ್ನ ಸಂಗ್ರಹಿಸ್ಕೋತಾರೆ. ಶಿಕ್ಷಕರಿಗೆ ಗೊತ್ತಿರುವಂಥ ಜ್ಞಾನಕ್ಕಿಂತ ಹೆಚ್ಚು ಜ್ಞಾನವನ್ನ ಮಕ್ಕಳು ಹೊಂದ್ ಹೊಂದಿ ಬಂದು ಶಿಕ್ಷಕರಿಗೆ ಪ್ರಶ್ನೆ ಮಾಡುವಂಥ ಸಾಮರ್ಥ್ಯವನ್ನ ಈ ಮೊಬೈಲ್ ಮೂಲಕ ಗಳಿಸ್ತಾ ಇದ್ದಾರೆ. ಇದಕ್ಕೆ ಕೃಷ್ಣೇಗೌಡರು, ಪ್ರೊಫೆಸರ್ ಕೃಷ್ಣೇಗೌಡರು ಒಂದು ಹಾಸ್ಯಮಯವಾಗಿ ಇದನ್ನ ಉದಾಹರಿಸ್ತಾರೆ. ಹೇಗೆ ಅಂದ್ರೆ, ಆ ಒಂದು ಸಮುದ್ರದ ದಡದಲ್ಲಿ ಒಂದು ಮನೆ ಮಾಡ್ಕೊಂಡಿರ್ತಾರೆ, ಒಂದು ಫ್ಯಾಮಿಲಿ ಮನೆ ಮಾಡ್ಕೊಂಡಿರ್ತಾರೆ. ಸಮುದ್ರ ಅಂದ್ರೆ ಎಲ್ರಿಗೂ ಗೊತ್ತೇ ಇರುತ್ತೆ ಬೀಚ್ ವಾತಾವರಣ ಹೇಗಿರುತ್ತೆ ಅಂತ. ಹುಡುಗರಾಗಿರ್ಲಿ ಹುಡುಗಿರಾಗಿರ್ಲಿ ಎಲ್ಲ ಬಂದು ಅಲ್ಲಿ ಅರೆಬೆತ್ತಲೆಯಾಗಿ ನೀರಲ್ಲಿ ಮುಳುಗೋದು, ವಿರಮಿಸೋದು ಎಲ್ಲ ಇದ್ದೇ ಇರುತ್ತೆ. ಆ ಸಮುದ್ರದ ದಡದಲ್ಲಿ ಮನೆ ಮಾಡಿರೋ ಅಂತ ಆ ಮನೆಯಲ್ಲಿರೋ ಅಂತ ಹೆಣ್ಮಕ್ಳು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಮನೆ ಬೀಚ್ ಹತ್ರ ಇದೆ, ನಮ್ಮ ಮನೆ ಮುಂದೆ ಒಂದಷ್ಟು ಜನ ಹುಡುಗರು ಅರೆಬೆತ್ತಲೆಯಾಗಿ ಬಂದು ಕುತ್ಕೊಂಡು ಹೊರಳಾಡ್ತಿದ್ದಾರೆ, ಮರಳಲ್ಲಿ ಹೊರಳಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ, ನಾವು ಮನೇಲಿ ವಾಸ ಮಾಡ್ಲಿಕ್ಕೆ ತೊಂದರೆ ಆಗ್ತಿದೆ ಅಂತ. ತಕ್ಷಣ ಪೊಲೀಸ್ ಬರ್ತಾರೆ. ಪೊಲೀಸ್ ಬಂದ್ಬಿಟ್ಟು ಇಲ್ಲಿ ವಾಸದ ಮನೆ ಇದೆ ಅಂದಮೇಲೆ ಅವರಿಗೆ ತೊಂದರೆ ಮಾಡಬಾರ್ದು ಅಲ್ವಾ, ಹೋಗಿ ದೂರ ಅಂತ ಕಳಿಸ್ತಾರೆ. ಅಲ್ಲಿಂದ ಆ ಹುಡುಗರು ಎದ್ದು ದೂರ ಹೋಗ್ತಾರೆ. ದೂರ ಹೋದ್ಮೇಲೆ ಆ ಮನೆ ಹೆಣ್ಮಕ್ಳು ಮತ್ತೆ ಅವ್ರಿಗೆ ಫೋನ್ ಮಾಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ಯಾಕೆ ಫೋನ್ ಮಾಡ್ತಾರೆ ಅಂದ್ರೆ, ನಮ್ಮ ಮನೆ ಕಿಟಕಿಯಿಂದ ನೋಡಿದ್ರೆ ಆ ಹುಡುಗರು ಕಾಣಿಸ್ತಿದ್ದಾರೆ, ಅವರಲ್ಲಿ ಒದ್ದಾಡೋದು ಕಾಣಿಸ್ತಾ ಇದೆ, ಮರಳಲ್ಲಿ ಬಿದ್ದು ಒದ್ದಾಡೋದು ಕಾಣಿಸ್ತಾ ಇದೆ ಅಂತ. ಕಿಟಕಿಯಿಂದ ಯಾಕೆ ನೋಡ್ಬೇಕು ಇವರು ಅಂತ. ಮತ್ತೆ ಪೊಲೀಸ್ನವ್ರು ಬರ್ತಾರೆ, ಅವ್ರನ್ನ ಇನ್ನೂ ದೂರ ಓಡಿಸ್ತಾರೆ. ಅದೇ ಹೆಣ್ಮಕ್ಳು ಮತ್ತೆ ಅವ್ರಿಗೆ ಫೋನ್ ಮಾಡ್ತಾರೆ ಆ ಮನೆಯವರು, ನಾವು ಮನೆ ಟೆರೇಸ್ ಮೇಲೆ ಹೋಗಿ ನೋಡಿದಾಗ ಮತ್ತೆ ಅವ್ರು ಕಾಣಿಸ್ತಿದ್ದಾರೆ ಅಂತ. ಅಲ್ಲಿಗೆ ಪೊಲೀಸ್ನವ್ರು ಬಂದು ಹೇಳ್ತಾರೆ, ಒಂದು ಸಮುದ್ರದ ದಡ ಅಂದಮೇಲೆ ಈ ರೀತಿ ಎಲ್ಲ ಆಗೋದು ಸಹಜ, ಸಾಮಾನ್ಯ. ನೀವು ಮನೆ ಒಳಗಡೆ ಇರಿ, ನಿಮಗೇನು ಬೇಕು, ಮನೆ ಹೊರಗೆ ಏನಾದರೂ ಕೆಲಸ ಇದೆಯಾ ಅದು ಮುಗಿಸ್ಕೊಳ್ಳಿ, ಒಳಗಡೆ ಬನ್ನಿ, ಕ್ಲೋಸ್ ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಏನಿದೆ ಅದು ಮಾಡ್ಕೊಳ್ಳಿ. ಹೊರಗಡೆ ಬಂದರೆ ಕಾಣಿಸ್ತಾರೆ, ಓಕೆ, ಅದನ್ನು ಸ್ವಲ್ಪ ದೂರ ತಳ್ಳೋಣ. ಹಾಗೆ ಮೊಬೈಲ್ನಲ್ಲಿ ಏನೋ ಒಂದು ಅನವಶ್ಯಕ ಸಿಕ್ತು ಅದನ್ನು ಬಿಡಿ. ಮತ್ತೆ ಅವರು ಸ್ವಲ್ಪ ದೂರ ಹೋದ್ಮೇಲೆ ಕಿಟಕಿಯಿಂದ ನೋಡ್ತಾರಲ್ಲ, ಈ ಈ ಮೊಬೈಲ್ ಕುತೂಹಲನ ಅಲ್ಲಿ ತಡಿಬೇಕು. ಪೋಷಕರಾಗಿರೋರಾಗಿರ್ಲಿ ಅಥವಾ ಶಿಕ್ಷಕರಾಗಿರೋರಾಗಿರ್ಲಿ ಅಲ್ಲಿ ತಡಿಬೇಕು. ಅಲ್ಲಿ ಏನಿದೆ ಅನ್ನೋ ಕ್ಯೂರಿಯಾಸಿಟಿನ ಆ ಮಗುಗೆ ಬಾಯಿ ಮಾತಲ್ಲೇ ಹೇಳಬೇಕು. ಕೆಟ್ಟದು ಅಂತ ಇದ್ಮೇಲೆ ಅದನ್ನ ನೋಡಬಾರ್ದಪ್ಪ, ಅದ್ರಲ್ಲಿ ಹೀಗಾಗುತ್ತೆ, ಏನೋ ಒಂದು ಒಂದು ಸಮರ್ಥನೆ ಮಾಡ್ಕೋಬೋದು. ಅದರಿಂದ ಆ ಮಕ್ಕಳನ್ನ ಆ ಮಾರ್ಗದರ್ಶನ ಸಿಕ್ಕಾಗ ಒಳ್ಳೆ ಮಾರ್ಗದಲ್ಲಿ ಅವರು ಹೋಗ್ತಾರೆ.
ಪೋಷಕರ ಮಾರ್ಗದರ್ಶನದಲ್ಲಿ ಅಂತ ಹೇಳಿದೆ ಆಗಲೇ.
ಈ ಟೆರೆಸ್ ಮೇಲೆ ಹತ್ತಿ ಹೋಗೋದು ಅಂತ ಹೇಳ್ತೀವಲ್ಲ, ಅದು ಅತಿ ಅತಿಯಾಗಿ ವರ್ತಿಸುವಂಥದ್ದು.
ಈಗ ಕೆಲವು ಮಕ್ಕಳು ಅವ್ರು ಏನು ಹೇಳಿದ್ರು ಸಮಸ್ಯೆಗೆ ಎದುರಾಗಿದ್ದಾರೆ ಅಂತ, ಆ ಸಮಸ್ಯೆಗೆ ಎದುರಾಗಿರೋ ಅಂಥವ್ರು ಇಂಥವ್ರು ಅಲ್ಲಿ ಟೆರೇಸ್ ಮೇಲೆ ಹೋಗುವಂಥದ್ದು ಬರುತ್ತಲ್ಲ ಆ ಥರದ್ದು. ಆ ಟೆರೇಸ್ ಮೇಲೆ ಹೋಗಿ ಆ ಕೆಟ್ಟ ಅಂಶನ ತಗೊಳ್ಳೋ ಅಂಥ ಪರಿಸ್ಥಿತಿಗೆ ಹೋಗಬಾರ್ದು. ನಿಮ್ಗೆ ಏನು ಬೇಕು ಒಳ್ಳೆ ಅಂಶ ಅದನ್ನ ಮಾತ್ರ ತಗೋಬೇಕು. ಅದರಿಂದ ನಮ್ಮ ಶಿಕ್ಷಣಕ್ಕೆ ಏನು ಪೂರಕವಾಗಿ ಮಾಹಿತಿ ಬೇಕಾಗುತ್ತೋ ಅದನ್ನು ತಗೊಂಡು ಶಿಕ್ಷಣವನ್ನು ವೃದ್ಧಿಸ್ಕೋಬೇಕೇ ಹೊರತು ಅನವಶ್ಯಕವಾದದ್ದನ್ನು ಅಲ್ಲಿ ಬಿಡಬೇಕು. ಹಾಗಾಗಿದ್ದಲ್ಲಿ ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಯಾಕೆ ಅಂದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ಇರ್ಬೋದು, attendance, Evernote, Twitter, science three three six zero, quick graph, key note, teacher kit, Wikipedia, ಹೀಗೆ ಸುಮಾರು ಆಪ್ಷನ್ ಆಪ್ಷನ್ಸ್ಗಳು ಇದೆ. ಹೇಳ್ತಾ ಹೋದರೆ ಸಾವಿರಾರು ಪಟ್ಟಿಗಳೇ ಸಿಗುತ್ತಾ ಸಿಗ್ತಾ ಹೋಗುತ್ತೆ. ಅದರಿಂದ ಸಿಗುವಂಥ ಮಾಹಿತಿ ನೀವು ಬೇರೆ ಯಾವುದೇ ಟೆಕ್ಸ್ಟ್ ಬುಕ್ ಹುಡ್ಕೋಕೆ ಹೋದ್ರೂ ಸಿಗೋದಿಲ್ಲ.
ಸಾಧ್ಯ ಇಲ್ಲ.
ಮತ್ತು ಅತಿ ಸುಲಭವಾಗಿ ಅಂಗೈಯಲ್ಲೇ ಪುಸ್ತಕ ಇರುತ್ತೆ. ಈ ಬುಕ್ ಅಂತ ಎಲ್ಲ ಮ ಬಂದಿದೆ ಇವಾಗ, ಈ ಬುಕ್, ಈ ಲೈಬ್ರರಿ ಎಲ್ಲದೂ ಟೆಕ್ನಾಲಜಿ ಟೆಕ್ನಾಲಜಿ ಬೇಸ್ಡ್ ಎಜುಕೇಷನ್ ಈಗ ನಡೀತಾ ಇರೋದ್ರಿಂದ ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಸದಾ ಪೂರಕವಾಗಿರುತ್ತೆ. ಅದರಲ್ಲಿರೋ ಒಳ್ಳೆ ಅಂಶಗಳ ಕಡೆ ಗಮನ ಕೊಡುವಂಥ ಚಾಕಚಕ್ಯತೆ, ಬುದ್ಧಿವಂತಿಕೆ ಹಾಗೂ ಹಿರಿಯರ ಮಾರ್ಗದರ್ಶನ ಅವಶ್ಯಕ ಅಂತ ನಾನು ಹೇಳ್ತೀನಿ.
ಮೊಬೈಲ್ ಬಳಕೆ ಸಂಪೂರ್ಣವಾಗಿ ಒಳ್ಳೆಯದು ಅಂತಕ್ಕಂಥದ್ದು ಲತಾ ಮೇಡಮ್ನವರ ವಾದ. ಮೊನ್ನೆ ಏನಾಯಿತು, ನಾನು ಕ್ಲಾಸಲ್ಲಿ ಇದರ ವಾಸ್ತವಿಕ ಅಂಶವನ್ನು ಚೆಕ್ ಮಾಡಬೇಕು ಅಂತಂದು ಏನು ಮಾಡಿದೆ, ಮಕ್ಕಳ ಈ ಕರೋನಾ ಕಾಲದಲ್ಲಿ ಆನ್ಲೈನ್ ಶಿಕ್ಷಣವನ್ನು ಎರಡು ವರ್ಷಗಳ ಕಾಲ ನೀವು ತಗೊಂಡ್ರಿ, ನಿಜ ಹೇಳಿ ಎಷ್ಟು ಜನ ಒಂದು ಕಡೆ ಪಾಠ ನಡಿಬೇಕಾದ್ರೆ ಇನ್ನೊಂದು ವಿಂಡೋವನ್ನು ಓಪನ್ ಮಾಡಿಕೊಂಡು ಯಾರ್ಯಾರು ಆಟ ಆಡಿದ್ರೆ ಕೈ ಎತ್ತಿ ಅಂದೆ. ಸಾಮಾನ್ಯವಾಗಿ ಮಕ್ಕಳು ಶಿಕ್ಷಕರ ಮುಂದೆ ಹೇಳ್ಕೊಳ್ಳೋಕ್ಕೆ ನಾಚ್ಕೊಳ್ತಾರೆ. ಆಮೇಲೆ ಇನ್ನೊಂದು ಸ್ವಲ್ಪ ಮೋಟಿವೇಟ್ ಕೊಟ್ಟೆ, ಹಾನೆಸ್ಟಾಗಿ ಹೇಳಿ ಇದರಲ್ಲಿ ನಿಮ್ಮ ಒಂದು ಪ್ರಾಮಾಣಿಕತೆ ಎಷ್ಟು ಅಂತ ನನ್ನ ಪ್ರಾಮಾಣಿಕತೆಯನ್ನು ಅಪ್ರಿಷಿಯೇಟ್ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಅಂತಂದೆ. ಆಮೇಲೆ ಎರಡು ಜನ ಕೈ ಎತ್ತಿದ್ರು, ನೋಡಿ ಎಷ್ಟು ಪ್ರಾಮಾಣಿಕ ವಿದ್ಯಾರ್ಥಿಗಳು. ಇದರಲ್ಲಿ ನೀವು ಯಾವ್ದು ನೋಡಿದ್ರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಇಲ್ಲಿ ನೀವು ಎಷ್ಟು ಪ್ರಾಮಾಣಿಕತೆ ತೋರಿಸ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಂದಾಗ ಸುಮಾರು ಅರ್ಧ ಕ್ಲಾಸ್ ಕೈ ಎತ್ತಿತ್ತು. ವಾಸ್ತವಾಂಶ ಏನು ಅಂತಂದರೆ, ಇಲ್ಲಿ ಮೊಬೈಲನ್ನು ಬಳಕೆ ಅಥವಾ ಆನ್ಲೈನ್ ಶಿಕ್ಷಣದಲ್ಲಿ ನಾವು ಅದೇನು ಇನ್ನೊಂದು ವಿಂಡೋವನ್ನು ಹಾಕ್ಕೊಂಡು ಗೇಮ್ ಆಡ್ತಕ್ಕಂಥ ಪದ್ಧತಿ ನಮ್ಮ ಮಕ್ಕಳಲ್ಲಿ ಇದೆ. ಅದು ನಾವು ಎಷ್ಟೇ ಅವಾಯ್ಡ್ ಮಾಡಿದರೂ ಕೂಡ ಅದೇನೋ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟು ನೋಡ್ದಂಗೆ ಅಂತಕ್ಕಂಥದ್ದು ಮಕ್ಕಳು ಒಂದು ಏನಪ್ಪ ಅಂದರೆ ವಯಸ್ಸಾಗಿರ್ತಕ್ಕಂಥ ಅದರಲ್ಲಿ ಎಸ್ಪೆಷಲಾಗಿ ನೈನ್ತ್ ಮತ್ತು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಅಂತಂದರೆ ಅವ್ರಿಗೆ ಏನೋ ಕುತೂಹಲ ಬೇರೆ ಬೇರೆ ಈ ಹೆಂಗೆ ಅಂತಂದರೆ ಆ ಕೆಟ್ಟದ್ರ ಕಡೆ ವಾಲ್ತಕ್ಕಂಥ ಮನಸ್ಸು ಸ್ಥಿತಿ ಅವರಿರೋದ್ರಿಂದ ಸಹಜವಾಗಿ ಅದು ಹೊರಳ್ಬೋದು ಅಂತಕ್ಕಂಥದ್ದು ಒಂದು ವಿಷಯ.
ಸರ್ವೇ ಸಾಮಾನ್ಯ ಇದೆ, ಕೊಟ್ಟಂಗಾಗಿದೆ. ಸ್ಥಿತಿನೇ ಜಾಸ್ತಿ ಆಗಿರೋದು.
ಹಾಗಾಗಿ ಮೊಬೈಲ್ ಬಳಕೆ ಶಿಕ್ಷಣಕ್ಕೆ ಪೂರಕವಾಗಿದೆ ಅನ್ನೋದ್ರ ಮಾತಿನ ಜೊತೆಗೂ ಕೂಡ ಇದು ಒಂದು ಎಲ್ಲೋ ಒಂದು ಕಡೆ ಸಮಸ್ಯೆ ತಂದೊಡ್ಬೋದು ಅಂತಕ್ಕಂಥ ಆತಂಕನೂ ಕೂಡ ಇದೆ.
ಸರ್, ಅವರು ಮೇಡಮ್ ಅವರು ಮತ್ತು ಸರ್ ಅವರು ಇಂಡೈರೆಕ್ಟಾಗಿ ಒಪ್ಕೊಂಡೇ ಬಿಟ್ಟಿದ್ದಾರೆ. ಏನಂತಂದರೆ ಮೊಬೈಲ್ ಅನ್ನುವಂಥದ್ರಲ್ಲಿ ಮಾರಕವಾದಂಥದ್ದು ಶೇಕಡ ತೊಂಬತ್ತರಷ್ಟಿದೆ, ಒಳ್ಳೆಯದನ್ನುವಂಥದ್ದು ಶೇಕಡ ಹತ್ತರಷ್ಟಿದೆ ಅನ್ನುವಂಥದ್ದನ್ನು ಅವರ ಕಥೆಯಲ್ಲಿ ಬಂತು, ಅವರು ಕೊಟ್ಟ ಉದಾಹರಣೆಗಳಲ್ಲಿ ಬಂತು, ಎಲ್ಲದರಲ್ಲಿ ಬಂತು. ಅಂದರೆ ಮೊಬೈಲ್ ಅನ್ನುವಂಥದ್ರಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಮಾರಕವಾದ ಮಾಹಿತಿಯನ್ನು ಹೊಂದಿರುವ ಒಂದು ಡಬ್ಬಿ. ಅಂದರೆ ಯಾವುದೇ ಒಂದು ತಂತ್ರಜ್ಞಾನ ಜಾರಿಗೆ ಬಂದಾಗ ಅದು ಪೂರಕನೂ ಆಗಿರುತ್ತೆ, ಮಾರಕ ಆಗಿರುತ್ತೆ. ಪೂರಕ ಯಾವಾಗ ಆಗಿರುತ್ತೆ ಅಂತಂದರೆ ನಾವು ಎಷ್ಟನ್ನು ಬಳಸಲಿಕ್ಕೆ ಬೇಕಾಗಿರುತ್ತೋ ಅಷ್ಟನ್ನು ಮಾತ್ರ ಬಳಸ್ಕೊಂಡಾಗ ಅದು ಪೂರಕ ಆಗುತ್ತೆ. ಅಂದರೆ ಉದಾಹರಣೆಗೆ ಒಂದು ಮೊಬೈಲ್ನಲ್ಲಿ ಕೇವಲ ಪಠ್ಯಪುಸ್ತಕಕ್ಕೆ ಸೀಮಿತವಾದಂಥ ಮಾಹಿತಿಯನ್ನು ಮಾತ್ರ ಅದರಲ್ಲಿ ಫೀಡ್ ಮಾಡಿ ನೀವು ಮೊಬೈಲ್ ನೋಡು ನೋಡಲಿಕ್ಕೆ ಕೊಟ್ಟರೆ ಮಕ್ಕಳು ಅದನ್ನು ಬಿಟ್ಟರೆ ಬೇರೆ ಏನು ನೋಡಲ್ಲ. ಯಾಕೆ ಮಕ್ಕಳು ಬೇರೆದನ್ನು ನೋಡ್ತಾರೆ ಅಂತಂದರೆ ಅದರಲ್ಲಿ ಪಠ್ಯವನ್ನು ಹೊರತುಪಡಿಸಿ ಮತ್ತೊಂದು ಏನೋ ಇರೋದ್ರಿಂದ ಅದು ಏನಾಗುತ್ತೆ. ಎರಡನೇ ಪಾಯಿಂಟ್ ಇನ್ನೊಂದೇನಂತಂದರೆ ಅವರು ಪಠ್ಯವನ್ನೇ ಒತ್ತಲಿಕ್ಕೆ ಹೋಗ್ತಾರೆ, ಆದರೆ ಪಠ್ಯವನ್ನು ಮೀರಿದ ವಿಷಯ ಒಂದಕ್ಕೆ ನಾಲ್ಕು ಡೌನ್ಲೋಡ್ ಆಗೋದ್ರಿಂದ ಮತ್ತೊಂದು ಏನೋ ಐತೆ ಅನ್ನುವಂಥದ್ದು ಕುತೂಹಲದಿಂದ.
ಅದ್ರಲ್ಲಿ ಬರತ್ತೆ, ಡೌನ್ಲೋಡ್ ಆಗಿರುತ್ತೆ,
ಮತ್ತು ಒಂದು ಮಾತು ಹೇಳಿದರು ಅವರು, ಆ ವಯಸ್ಸಿನ ಮಕ್ಕಳಿಗೆ, ಅದು ಉದಾಹರಣೆಗೆ ಹತ್ತರಿಂದ ಹದಿನಾರು ಹದಿನೆಂಟು ಇಪ್ಪತ್ತು ವರ್ಷದ ಮಕ್ಕಳಿಗೆ ಏನಂತಂದರೆ ಅವ್ರ ಕುತೂಹಲ ಜಾಸ್ತಿ ಆಗುತ್ತೆ. ಆ ಕುತೂಹಲ ಜಾಸ್ತಿ ಆಗಿರೋದ್ರಿಂದ ಅವರು ಬೇಕಾದ ಬೇಕಾದದ್ದನ್ನು ನೋಡೋದಕ್ಕಿಂತ ಬೇರೆದನ್ನೇ ನೋಡಲಿಕ್ಕೆ ಹೆಚ್ಚು ಇದು ಪಡ್ತಾರೆ. ಸೊ ಆ ಕಾರಣಕ್ಕಾಗಿ ತಂತ್ರಜ್ಞಾನದಲ್ಲಿ ಇರುವಂಥ ಮಾಹಿತಿ ವಿಷಯವನ್ನು ಅಂದರೆ ಪೂರಕವಂತ ಮಾಹಿತಿಗಿಂತ ಹೊರತುಪಡಿಸಿದ ಮಾಹಿತಿ ಇರೋದ್ರಿಂದ ಮತ್ತು ಮಕ್ ವಯಸ್ಸಿನ ಮಕ್ಕಳು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋದ್ರಿಂದ ಅವ್ರೇನು ಮಾಡ್ತಾರೆ ಅಂತಂದರೆ ಕೇವಲ ಪಠ್ಯವನ್ನು ವಿಷಯವನ್ನು ತೆಗೆದುಕೊಳ್ಳೋದಲ್ಲದೆ ಬೇರೆ ಬೇರೆದನ್ನು ಹುಡುಕಿ ಅದ್ರ ಕಡೆ ಹೆಚ್ಚು ಗಮನ ಕೊಡ್ತಾರೆ. ಉದಾಹರಣೆಗೆ ಅವರು ಒಂದು ಮಾತು ಹೇಳಿದರು, ಕರೋನಾ ಕಾಲದಲ್ಲಿ L K G U K G ಮಕ್ಕಳು ಅಕ್ಷರಗಳನ್ನು ಕಲಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಆ ಬೇರೆ ಆ ಒಂದು ಮೊಬೈಲ್ ಇಲ್ದಿದ್ರಿ ಅಂತೇಳಿ. ಅದನ್ನು ಒಪ್ಕೊಳ್ಬೇಕಾದಂಥ ಮಾತು. ಯಾಕಂದರೆ L K G U K G ಓದುವಂಥ ಮಕ್ಕಳು ಅವರು ಅ ಆ ಇ ಬಿಟ್ಟರೆ ಎ ಬಿ ಸಿ ಡಿ ಬಿಟ್ಟರೆ ಅವ್ರಿಗೆ ಬೇರೆ ಏನು ಕಲಿಬೇಕಂತ ಇದನ್ನೇ ಇಲ್ಲ.
ಗೊತ್ತಿರಲ್ಲ ಅವ್ರಿಗೆ,
ಆದರೆ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಮಕ್ಕಳು ನೀವು ಯಾಕೆ ಕರೋನಾ ಕಾಲದಲ್ಲಿ ಆನ್ಲೈನ್ ಕ್ಲಾಸ್ಗಳು ಸಕ್ಸಸ್ ಆಗಲಿಲ್ಲ ಅನ್ನೋದಕ್ಕೆ ಕಾರಣ ಏನಂತಂದರೆ, ನಾವು ಉದ್ದೇಶ ಒಳ್ಳೆಯದೇ, ಏನು ಕರೋನಾ ಕಾಲದಲ್ಲಿ ನಾವು ಮುಖತಃ ಭೇಟಿಯಾಗಿ ಪಾಠ ಮಾಡಲಿಕ್ಕೆ ಆಗೋದಿಲ್ಲ, ಇದು ಇದು ಉಪಯೋಗ ಆಗಿತ್ತೆ ಅನ್ನುವಂಥದ್ದು ಉದ್ದೇಶ ಒಳ್ಳೆಯದು.
ಆಗಲ್ಲ. ಅದಕ್ಕೆ ಆನ್ಲೈನ್
ಆದರೆ ಪರಿಣಾಮ ಎಂಥದ್ದನ್ನು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಎಷ್ಟು ಜನ ಆನ್ಲೈನ್ ಪಾಠದಲ್ಲಿ ನೀವು ಹೇಳಿದ್ರಿ ಪಾಠವನ್ನು ಮಾಡಬೇಕಾದ್ರೆ ಎಷ್ಟು ಜನ ನೀವು ಆಧಾರ್ ಆ್ಯಪನ್ನು ಓಪನ್ ಮಾಡ್ಕೊಂಡು ನೋಡ್ತಿದ್ರಿ ಅಂತಂದೇಳಿ, ಯಾರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದೇ ನಮಗೆ ಗೊತ್ತಾಗ್ತಾ ಇರಲ್ಲ. ಆಮೇಲೆ ಗೊತ್ತಾದರೂ ಕೂಡ ಅವರಿಗೆ ಫಿಸಿಕಲಿ ಇಲ್ಲಿ ಕ್ಲಾಸಲ್ಲಿ ಆದ್ನಪ್ಪ ಅಂದರೆ ದಂಡಿಸ್ಬೋದು, ಆ ಕ್ಷಣಕ್ಕೆ ಎಲ್ಲರನ್ನೂ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೋಬೋದು. ಆದರೆ ಆನ್ಲೈನ್ ಕ್ಲಾಸ್ನಲ್ಲಿ ಯಾರನ್ನು ಕೂಡ ಯಾವುದೇ ರೀತಿಯಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗದೇ ಇರುವಂಥ ಕಾರಣಕ್ಕಾಗಿ ಅವರು ಯಾವ ಆ್ಯಪನ್ನು ಬೇಕಾದರೂ ನೋಡ್ಬೋದು. ಮತ್ತು ಆ ವಯಸ್ಸಿನ ಮಕ್ಕಳಿಗೆ ಏನಾಗುತ್ತೆ ಅಂತಂದರೆ, ಅವರು ನಾವು ಬೇಡ ಅಂದರೂ ಕೂಡ ಆ ಸ್ವಭಾವ ಮತ್ತು ವಯೋ ಸಹಜ ಭಾವನೆಯಿಂದ ಅವರು ಮತ್ತೊಂದನ್ನು ಓಪನ್ ಮಾಡ್ಕೊಂಡು ನೋಡಿಕೊಂಡಾಗ ನಾವು ಅವರನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ಕಾರಣದಿಂದಾಗಿಯೇ ಕರೋನಾ ಕಾಲದಲ್ಲಿರುವ ಆನ್ಲೈನ್ ಕ್ಲಾಸ್ ಸಕ್ಸಸ್ ಆಗಲಿಲ್ಲ ಅಂತಂದರೆ ಪರಿಸ್ಥಿತಿಯನ್ನು ನಿಭಾಯಿಸಿದ್ವು ಅಷ್ಟೇ. ನೀವು ಎಷ್ಟೋ ವಿದ್ಯಾರ್ಥಿಗಳನ್ನು ನೋಡ್ರಿ, ಕರೋನಾ ಕಾಲದಲ್ಲಿ ಅದೇ ಆನ್ಲೈನ್ ಕ್ಲಾಸಲ್ಲಿ ಇಟ್ಟು ಎಕ್ಸಾಮ್ ಬರೆಸಿದ್ರೆ ಎಷ್ಟು ಜನ ಕರೆಕ್ಟಾಗಿ ಪಾಸ್ ಆಗ್ತಿದ್ರು ಅಂತ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಆ ಕಾರಣಕ್ಕಾಗಿಯೇ ಸರ್ಕಾರ ಏನು ಮಾಡಿದೆ ಅಂತಂದರೆ ಅಬ್ಜೆಕ್ಟಿವ್ ಕ್ವಶನ್ ತಗೊಂಬಂದು ಕಂಪಲ್ ನಮಗೆ ಹೇಳಿದ್ರು ಏನಂತ, ನಾನು ಶಿಕ್ಷಕ ಆಗಿರೋದ್ರಿಂದ ಕಂಪಲ್ಸರಿ ಯಾವುದೇ ಶಿಕ್ಷಕರು ಮಕ್ಕಳಿಗೆ ಸ್ಟ್ರಿಕ್ಟ್ ಮಾಡಬಾರ್ದು, ಅವ್ರು ಒಬ್ಬರನ್ನೊಬ್ಬರು ನೋಡ್ಕೊಂಡು ಬರ್ಕೊಳ್ಬೇಕು.
ಫೇಲ್ ಮಾಡಂಗೆ. ಹ್ಞೂ
ಬರೀ ಟಿಕ್ ಮಾಡೋದನ್ನು ಬರೆಯೋದು ಅಂತ ಕೊಡೋದು ಏನಿಲ್ಲ, ಬರೀ ನೋಡ್ಕೊಂಡು ಬರೀ ಆನ್ಲೈನ್ ಟಿಕ್ ಮಾಡೋದನ್ನು ಕೂಡ ಒಬ್ರಿಗೊಬ್ರು ಸಹಾಯಕ ಮಾಡ್ಬೇಕು ಅನ್ನೋದನ್ನು ಅನೇಕ ಫ್ಲೆಕ್ಸಿಬಲ್ ಆಗಿ ಮಕ್ಕಳ ಎಕ್ಸಾಮ್ ಬರೀಲಿಕ್ಕೆ ಕೊಟ್ಟರು. ಹಾಗಾದರೆ ಆನ್ಲೈನ್ ಕ್ಲಾಸ್ ಮೇಲೆ ಮಾಡಿದ ಮೇಲೆ ಯಾಕೆ ಕೊಡಬೇಕಿತ್ತು ಇದನ್ನು ಅನ್ನೋದು ಒಂದು ಪಾಯಿಂಟ್. ಆದರೆ ಎರಡನೇದು, ಅದೇ ಕಾಲದಲ್ಲಿ ಮಕ್ಕಳು ಮೇಡಮ್ ಹೇಳ್ದಂಗೆ ಮಾನಸಿಕವಾಗಿ ಆ ಕಾಲದಿಂದಲೇ ಮಕ್ಕಳು ಮೊಬೈಲ್ಗೆ, ಇವತ್ತು ನೀವು ಮೊಬೈಲ್ ಬಿಟ್ಟರೆ ನಾವು ಬಿಟ್ಟಿರ್ಬೋದು, ಆದರೆ ಮೊಬೈಲ್ಗೆ ಮಕ್ಕಳಿಗೆ ಒನ್ ಅವರ್ ಅವ್ರಿಗೆ ಕೊಡಲಿಲ್ಲ ಅಂದ್ರೆ ಮಾನಸಿಕ ಸ್ಥಿತಿಗೆ ಅವರು ಅವ್ರು ಏನೇನೋ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಅಡಿಕ್ಟ್ ಆಗಿ ಮಕ್ಕಳು ಬಿಟ್ಟಿರ್ತಾ ಇಲ್ಲ
ಮತ್ತು ಅನೇಕ ಜನ ಉದಾಹರಣೆಗಳು ಉದಾಹರಣೆಗಳು ಸಿಗ್ತಾರೆ ನಮಗೆ.
ಅಂತ ಉದಾಹರಣೆಗಳು ಸಿಕ್ಕಿದೆ.
ಎಷ್ಟೋ ಜನ ಮಕ್ಕಳು ಮಾನಸಿಕ ಅಸ್ವಸ್ಥರಾಗಿ ಮೊಬೈಲ್ ಇಲ್ಲದೇ ಬದುಕೋಕ್ಕಾಗೋದಿಲ್ಲ ಅನ್ನುವಂಥ ಸ್ಥಿತಿಗೆ ಬಂದು ಇವತ್ತು ನಮ್ಮ ಮಕ್ಕಳ ನಿಮ್ಮ ಮಕ್ಕಳ ಎಲ್ಲರಿಗೂ ಗೊತ್ತಿದೆ ಕೂಡ, ಮಕ್ಕಳಿಗೆ ಮೊಬೈಲ್ ಕನಿಷ್ಠ ಸಮಯದವರೆಗೂ ಕೊಡಬೇಕಾದಂಥ ಸ್ಥಿತಿ ಬಂದಿರೋದು.
ಬಂದು ಕೊಡಬೇಕು,
ಯಾಕೆಂತಂದರೆ ಆ ಕರೋನಾ ಕಾಲದಲ್ಲಿ ಮಕ್ಕಳಿಗೆ ನಾವು ಮೊದಲೇ ಹೇಳ್ತಿದ್ವಿ, ನಮಗೆ ಹೇಳ್ತಿದ್ರು ಯಾರು ಕೂಡ ಶಿಕ್ಷಕರು ಶಾಲೆಯಲ್ಲಿ ಮೊಬೈಲನ್ನು ಇಟ್ಕೋಬಾರ್ದು ಅನ್ನುವಂಥದ್ದು ಕಟ್ಟಪ್ಪಣೆ ಬಂದಿತ್ತು.
ಅಡಿಕ್ಟ್ ಆಗಿದ್ದಾರೆ ಅವರು.
ಮುಂದಿನ ದಿನಗಳಲ್ಲಿ ಏನು ಬ ಅಂತಂದರೆ ಯಾ ಮಕ್ಕಳು ಕಂಪಲ್ಸರಿ ಮೊಬೈಲ್ ಇರಲೇಬೇಕು, ಅದು ಆ್ಯಂಡ್ರಾಯ್ಡ್ ಮೊಬೈಲ್ ಇರಬೇಕು ಅನ್ನುವಂಥ ಇದೇ ಸರ್ಕಾರ ತದ್ವಿರುದ್ಧವಾದಂಥ ನೀತಿಯನ್ನು ತಂದಿದರ ಪರಿಣಾಮವಾಗಿ ಮಕ್ಕಳು ಎಲ್ಲಿಗೆ ಬಂದು ನಿಂತ್ಕೊಂಡ್ರು ಅಂತಂದರೆ ಇವತ್ತು ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ ಅನ್ನುವಂಥ ಮಕ್ ಹೆಂಡ್ತಿನ ಬಿಟ್ಟಿರ್ಬೋದು, ಮತ್ತೊಂದು ಕೆಲಸವನ್ನು ಬಿಟ್ಟಿರ್ಬೋದು, ಮೊಬೈಲ್ ಹಿಡ್ಕೊಂಡಿತೀವಿ ಅಂತಂದರೆ ಅದ್ರ ಪರಿಣಾಮ ನಿಮಗೆ ನೀವೇ ಹೇಳಿದಂಗೆ ನಾವು ಅಷ್ಟು ಯಾಕೆ ಹಚ್ಕೊಂಡಿದ್ದೇವೆ ಅಂದರೆ ಆ ಹಚ್ಕೊಳ್ಳೋದು ಕೂಡ ಮಾರಕನೇ.
ಮಾರಕ. ಆಮೇಲೆ ಅದರಲ್ಲಿ ಇರುವಂಥ ವಿಷಯಗಳು ಮಕ್ಕಳಿಗೆ
ಆ ಹಚ್ಚಿಕೊಂಡು ವಿಷಯಗಳು ಏನಾಗಿದೆ ಅಂತ ನಾವು ನೋಡಿ, ಮೊಬೈಲ್ ನೀವು ಹೇಳಿ ಹೇಳಿದೆ ಅಂತಂದರೆ ಒಂದು ವಚನದಲ್ಲಿ ಭಾಳ ಚಂದ ಹೇಳಿದ್ರಿ, ಏನೋ ಅದು ಟಾಯ್ಲೆಟ್ಗೆ ಹೋದ್ರೆ ಹಿಡ್ಕೊಂಡು ಹೋಗ್ತೀವಿ, ಅಲ್ಲಿಗೆ ಹೋದ್ರೆ ಹಿಡ್ಕೊಂಡು ಇಲ್ಲಿ ಈ ಅಡ್ಯಾಪ್ಟೇಷನ್ ಏನೈತಲ್ಲ ಇದು ಅದನ್ನು ಅಳವಡಿಸ್ಕೊಳ್ಳೋದು ಏನೈತಲ್ಲ ಅದು ಕೂಡ ಮಾರಕನೇ.
ಅದು ಮಾರಕನೇ.
ಅದು ಎಷ್ಟು ಬಂದರೆ ನಾವು ಎಷ್ಟೋ ಜನ ನೀವು ರೋಡ್ನಾಗ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸತ್ತಿದ್ದಾರೆ, ಕಾಲುವೆಗೆ ಬಿದ್ದವರು ಇದ್ದ ಇದ್ದಾರೆ. ಅಂದರೆ ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಏನಂತಂದರೆ ಮೊಬೈಲನ್ನು ಕೇವಲ ಪೂರಕವಾದಂಥ ಮಾಹಿತಿ ಹಚ್ಕೊಂಡಿದ್ರೆ ಆ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ. ಅದು ಪೂರಕವಾದಂಥ ಮಾಹಿತಿಯನ್ನು ಮೀರಿ ನಾವು ಮಾರಕವಾದ ಅಂಶಗಳನ್ನು ನಮ್ಮ ಮಾನಸಿಕ ಸ್ಥಿತಿಯೊಳಗೆ ನಾವು ಅದನ್ನು ಆಹ್ವಾನಿಸಿಕೊಂಡಿದ್ದರಿಂದಾಗಿ ಇಂಥ ಅವಘಡಗಳು ಈ ಮಟ್ಟದ ಮೊಬೈಲ್ ಇವತ್ತಿನ ನಾವು ಹಚ್ಕೊಂಡು ಎಲ್ಲಿಗೆ ಬಂದಿದ್ದೀನಿ ನಿಂತೀವಿ ಅಂತಂದರೆ ಹೆಚ್ಚು ಕಡಿಮೆ ನಾವು ನಮ್ಮ ಹೆಂಡ್ತಿನೇ ಮಾತಾಡ್ಸೋಕ್ಕಾಗಲ್ಲ, ಮಕ್ಕಳನ್ನು ಮಾತಾಡ್ಸೋಕ್ಕಾಗಲ್ಲ, ಸಂಬಂಧಿಕರನ್ನು ಮಾತಾಡ್ಸೋಕ್ಕಾಗಲ್ಲ. ಅಂದರೆ ಅಷ್ಟು ಮಾನವೀಯ ಸಂಬಂಧಗಳಿಂದ ನಾವು ವಿಮುಖರಾಗ್ಬಿಟ್ಟಿದ್ದೀವಿ. ಅಂದರೆ ಈ ವಿಮುಖರಾಗೋದಂದ್ರೆ ಅರ್ಥ ಏನು? ಕೇವಲ ಶಿಕ್ಷಣಕ್ಕಷ್ಟೇ ಇದು ಮಾರಕ ಅಲ್ಲ, ಮಾನವೀಯ ಸಂಬಂಧಗಳಿಗೂ ಕೂಡ ಇದು ಮಾರಕವಾಗಿ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ, ಸಮಾಜ ಸಮಾಜದ ಮಧ್ಯೆ ಇದನ್ನು ಒಡಕನ್ನು ಸೃಷ್ಟಿ ಮಾಡಿದೆ. ಎಲ್ಲಿಗೆ ಬಂದು ನಿಂತ್ಕೊಂಡಿದ್ದಾನೆ ಮನುಷ್ಯ ಅಂತಂದರೆ ಒಬ್ಬನೇ ಬದುಕುವಂಥ ಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದಾನೆ. ಅವನೊಬ್ಬನ ಮಾತ್ರ ಮೊಬೈಲು ಅದು ಇದ್ಬಿಟ್ರೆ ಸಾಕು, ನಾನು ಉಳಿದದ್ದೇನು ಬೇಡ ನನಗೆ ಅನ್ನುವಂಥ ಸ್ಥಿತಿಗೆ ಬಂದಿರೋ ನಿಂತಿದ್ದಕ್ಕೆ ಕಾರಣ ಏನಂತಂದರೆ, ಮೊಬೈಲ್ನಲ್ಲಿ ಪೂರಕವಾದ ಮಾಹಿತಿಗಿಂತಲೂ ಅದು ಮಾರಕವಾದ ಮಾಹಿತಿಗಳು ಅನೇಕ ಇರೋದ್ರಿಂದ ಅವುಗಳನ್ನು ನಾವು ಸ್ವೀಕರಣೆ ಮಾಡ್ತಾ ಇರೋದ್ರಿಂದ ಬಹುಶಃ ಈ ಮಟ್ಟಕ್ಕೆ ಬಂದಿದೆ. ಆ ಕಾರಣಕ್ಕಾಗಿ ಮೊಬೈಲ್ ಅನ್ನುವಂಥದ್ದು ಕೇವಲ ಶಿಕ್ಷಣ ಸ ಕ್ಷೇತ್ರದಲ್ಲಿ ಸಿಲೆಬಸ್ಸಿಗೆ ಸಂಬಂಧಪಟ್ಟಂಗೆ, ನೈತಿಕತೆಗೆ ಸಂಬಂಧಪಟ್ಟಂಗೆ ಸೀಮಿತವಾದ ಮಾಹಿತಿ ಮಾತ್ರ ಇದ್ದಿದ್ದರೆ, ಅದು ನಮ್ಗೆ ಏನು ಬೇಕು, ನಮ್ಮ ಪ್ರಗತಿ ಹೊಂದೋದಕ್ಕೆ ಏನು ಬೇಕು ಅನ್ನುವಂಥ ಮಾಹಿತಿಗಳು ಮಾತ್ರ ಇದ್ದಿದ್ರೆ ಬಹುಶಃ ಅದು ನೂರಕ್ಕೂ ನೂರರಷ್ಟು ಪೂರಕವೇ.
ಪೂರಕವಾಗಿರ್ತಿತ್ತು.
ಅದನ್ನು ಭಾಳ ಇವತ್ತು ಎಷ್ಟೇ ಕಾಲ ನಾವು ಮೊಬೈಲ್ನಿಂದ ತಂತ್ರಜ್ಞಾನದಲ್ಲಿ ಭಾಳ ಮುಂದೆ ಇದ್ದಿದ್ದೀವಿ. ಅದನ್ನು ಅವ್ರು ಹೇಳ್ದಂಗೆ ಅದನ್ನು ಎಷ್ಟು ಬೇಕು, ಟೆರೆಸ್ ಮೇಲೆ ಹತ್ತದಂಗೆ, ಬರೀ ಕಿಟಕಿಯಿಂದ ನೋಡ್ದಂಗೆ ನೀವು ಬಾಗ್ಲಾಕೊಂಡು ನೀವು ಒಳಗೆ ಇದ್ದು ಬಿಡಿ ಅಂತಂತನ್ನೋರು ಬಳಸ್ಕೊಂಡವರು ಎಷ್ಟೋ ಜನ ಮೊಬೈಲನ್ನು ಭಾಳ ತಮ್ಮ ಇದಕ್ಕೋಸ್ಕರ ಭಾಳ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅದರ ಪರ್ಸೆಂಟೇಜ್ ಕಡಿಮೆ ಇದೆ. ಇದು ಮಕ್ಕಳ ಮೇಲೆ, ಮಕ್ಕಳಿಗೆ ಈ ಎಲ್ಲ ವ್ಯವಧಾನ ಇರಲ್ಲ, ಅಂದರೆ ಅಷ್ಟು ಅವ್ರಿಗೆ ತಿಳುವಳಿಕೆ ಇರಲ್ಲ. ಮೊಬೈಲನ್ನು ನಾನು ಇಷ್ಟೇ ಬಳಸ್ಬೇಕಂತಂದರೆ ಅವ್ರ ವಯಸ್ಸೇ ಅಂಥದ್ದು, ಹೊಸದನ್ನು ನೋಡಬೇಕು ಅನ್ನುವಂಥದ್ದು, ಹೊಸ ಹೊಸ ವಿಚಾರಗಳನ್ನು ಕಲ್ತ್ಕೋಬೇಕಂದ್ರೆ ಬೇಡ ಅಂದಾಗ ಬರ್ತೈತೆ ಅಂತಂದರೆ ಆಕರ್ಷಣೀಯವಾದಂಥದ್ದನ್ನು ನೋಡಲಿಕ್ಕೆ ಸುಮ್ಮನೆ ಇರೋದಿಲ್ಲ.
ಹೌದು ಹೌದು
ದೊಡ್ಡವರೇ ತಿಳಿದಂಥವರೇ ನೋಡ್ತಾ ಇರಬೇಕಾದ್ರೆ ಇನ್ನು ಮಕ್ಕಳು ನೋಡದೇ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿಯೇ ಮಕ್ಕಳು ಪೂರಕವಾದ ಮಾಹಿತಿಯನ್ನು ಪಡೆಯೋದಕ್ಕಿಂತ ಮಾರಕವಾದದ್ದನ್ನೇ
ಹ್ಮ್. ಮಾರ ಮಾರಕನೇ ಮಾರಕ ಅಂತಲೇ ಹೇಳ್ತಾರೆ.
ಮಾರಕದೇ ಜಾಸ್ತಿ ಆಗ್ತದೆ.
ಹೆಚ್ಚು ಪಡ್ಕೊಂಡು ಪೂರ್ವದಕ್ಕೆ ಬಿಟ್ಬಿಟ್ಟು.
ಓಕೆ, ಒಳ್ಳೆ ಒಳ್ಳೆ ಸುದೀರ್ಘವಾಗಿರ್ತಕ್ಕಂಥ ಮಾತನ್ನ ವೆಂಕಟೇಶ್ ಅವರು ಹೇಳಿದ್ರು. ಯಾಕಂದ್ರೆ ಇವತ್ತು ಮೊಬೈಲನ್ನು ನಾವು ಎಷ್ಟು ಮಟ್ಟಿಗೆ ಡಿಪೆಂಡ್ ಆಗಿದ್ದೀವಿ ಅಂತಂದ್ರೆ, ಯಾ ಹೆಂಡತಿ ಯಾಕೆ ಜನ್ಮದಿನ ನೀವು ವಿಶೇಷ ಮಾಡಿಲ್ಲ ಅಂತಂದ್ರೆ ಮೊಬೈಲ್ ವಾಟ್ಸಪ್ ನೋಡ್ಕೊ ವಿಶೇಷ ಮಾಡಿದ್ನಿ, ಪಕ್ಕದಲ್ಲಿ ಇದ್ರೂ ಕೂಡ ವಿಶೇಷ ಮಾಡಿದ್ರೆ ಮೊಬೈಲಲ್ಲಿ ವಿಶೇಷ ಮಾಡಿದ್ರೆ ಅದಕ್ಕೆ ಬೆಲೆ ಅಂತಕ್ಕಂಥ ಮಟ್ಟಕ್ಕೆ ಬೆಳೆದ್ಬಿಟ್ಟಿದೆ.